ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಆಧಾರ್ ಕಾರ್ಡ್ ಅಪ್ಡೇಟಿಂಗ್ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾಕೆಂದರೆ ನಿಮ್ಮ ಹಳೆ ಕಾರ್ಡ್ ಆಗಿದ್ರೆ ಅಪ್ಡೇಟಿಂಗ್ ಮಾಡಿಸ್ಬೇಕಾಗುತ್ತೆ. ಡಾಕ್ಯುಮೆಂಟ್ ಕೊಟ್ಟು ಒಂದು ಫೋಟೋ ಪ್ರೂಫು, ಒಂದು ಅಡ್ರೆಸ್ ಪ್ರೂಫ್ ಕೊಟ್ಟು ಡಾಕ್ಯುಮೆಂಟ್ ಅಪ್ಡೇಟಿಂಗ್ ಮಾಡಬೇಕು. ಇಲ್ಲಾಂದರೆ ನಿಮ್ಮ ಆಧಾರ್ ಕಾರ್ಡ್ ಯಾವುದಕ್ಕೂ ಉಪಯೋಗ ಆಗಲ್ಲ, ನಿಷ್ಕ್ರಿಯ ಆಗುತ್ತೆ. ಆಧಾರ್ ಕಾರ್ಡ್ ಮುಖಾಂತರ ಏನಾರ ಮಾಡಿಸ್ತೀನಿ ಅಂದರೆ ಯೂಸ್ ಆಗಲ್ಲ, ಸ್ಟಾಪಿಂಗಲ್ಲಿ ಇರುತ್ತೆ, ಏನು ವರ್ಕಿಂಗ್ ತೋರಿಸಲ್ಲ, ನಿಮ್ಮದು ಏನು ಆಪ್ಷನ್ ಏನಾರ ಮಾಡಿಸ್ಬೇಕಂದ್ರೆ ಪ್ರಾಬ್ಲಮ್ ಆಗುತ್ತೆ. ಏನಕ್ಕೆ ಅಂದರೆ ನಿಮ್ಮದು ಹತ್ತು ವರ್ಷದ ಹಿಂದೆ ಆಧಾರ್ ಕಾರ್ಡ್ ಮಾಡಿಸಿದ್ರೆ ಹತ್ತು ಹನ್ನೆರಡು ವರ್ಷದ ಹಿಂದೆ ನೀವು ಆಧಾರ್ ಕಾರ್ಡ್ ಅಪ್ಡೇಟಿಂಗ್ ಮಾಡಿಸ್ಕೋಬೇಕು. ಹತ್ತು ವರ್ಷದಿಂದ ಇಲ್ಲಿವರೆಗೂ ಯಾವುದೇ ಅಪ್ಡೇಟಿಂಗ್ ಮಾಡದಂತೆ ಬರೀ ಫೋನ್ ನಂಬರ್ ಚೇಂಜ್ ಮಾಡಿಸಿದ್ರು ಅವರು ಅಪ್ಡೇಟಿಂಗ್ ಮಾಡಿಸ್ಬೇಕಾಗುತ್ತೆ. ಅಡ್ರೆಸ್ ಅಪ್ಡೇಟ್ ಮಾಡಿಸಿರೋರು ಮಾಡಿಸ್ಬೇಕಾಗಿಲ್ಲ, ಅದು ಬಯೋಮೆಟ್ರಿಕ್ ತಗೊಂಡಿರ್ತದೆ ಅಡ್ರೆಸ್ ಪ್ರೂಫ್ ಮುಖಾಂತರ. ಇನ್ನು ಮಿಕ್ದವರು ಹತ್ತು ವರ್ಷ ಆಗಿರೋರು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಬೇಕಾಗುತ್ತೆ. ಯಾವ ಥರ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಬೇಕು ಅಂತಂದರೆ ನೀವು ಆಧಾರ್ ಪೋರ್ಟಲ್ಗೆ ಲಾಗಿನ್ ಮಾಡಬೇಕು. ನಿಮ್ಮ ಅಸ್ತಿತ್ವದಲ್ಲಿರುವ ವಿಳಾಸದ ವಿವರ ಪರಿಶೀಲನೆ ಮಾಡಿ ನೀವು ಸಲ್ಲಿಸು ಬಯಸು ವಿಳಾಸ ದಾಖಲೆ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕಾಗುತ್ತೆ. ನೀವು I D proof ಆಗಿ ಪಾನ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತು ಪಾಸ್ಪೋರ್ಟ್ ಇಂಥವು ಕೊಡ್ಬೋದು. ಮತ್ತು ಅಡ್ರೆಸ್ ಪ್ರೂಫ್ ಆಗಿ ರೇಷನ್ ಕಾರ್ಡ್, ವೋಟರ್ ಕಾರ್ಡ್ ಮತ್ತು ಪಾಸ್ಪೋರ್ಟ್, ಹೀಗೆ ಅಡ್ರೆಸ್ ಇರುವಂಥ ಪ್ರೂಫ್ಗಳು ಕೊಡ್ಬೋದು. ಯಾವ ಥರ ಅಪ್ಡೇಟಿಂಗ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ನೋಡಿ. ಮೈ ಆಧಾರ್ ಪೋರ್ಟಲ್ಗೆ ಹೋದರೆ ಇದು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅದ್ರ ಮೂಲಕ ಹೋಗಿ ನೀವೇ ಡಾಕ್ಯುಮೆಂಟ್ ಅಪ್ಡೇಟಿಂಗ್ ಮಾಡ್ಕೋಬೋದು. ಸಿಂಪಲಾಗಿ ಹೇಳ್ಕೊಡ್ತೀನಿ ಯಾವ ಥರ ಅಂತ. ಇಲ್ಲಿ ಲಾಗಿನ್ ಅಂತ ಕೊಟ್ಟು ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಎಂಟ್ರಿ ಮಾಡಬೇಕು. ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡಿ ಲಾಗಿನ್ ಅಂತ ಕೊಡಿ. ನಿಮ್ಮ ಫೋನ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ, ಆ O T P number entry ಮಾಡಬೇಕು. ಆಧಾರ್ ಸೆಂಟ್ರಿಂದ ಬರುತ್ತೆ, ಸಿಕ್ಸ್ ಒ ಟಿ ಪಿ ಇರುತ್ತೆ, ಅಂದರೆ ಆರು ನಂಬರ್ ಇರುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟ್ರಿ ಮಾಡಬೇಕು. ಎಂಟರ್ ಒ ಟಿ ಪಿ ಅಂತ ಐತಲ್ಲ, ಇಲ್ಲಿ ಎಂಟ್ರಿ ಮಾಡಿ ಲಾಗಿನ್ ಅಂತ ಕೊಡಿ. ಲಾಗಿನ್ ಅಂತ ಕೊಟ್ಟ ತಕ್ಷಣ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಡಾಕ್ಯುಮೆಂಟ್ ಅಪ್ಡೇಟಿಂಗ್ ಅಂತ ಫಸ್ಟ್ ಒನ್ ಐತಲ್ಲ, ಇಲ್ಲಿ ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಲಾಸ್ಟ್ ಡೇಟ್ ಆಗೈತೆ. ಅದರಿಂದ ಆಚೆಗೆ ನಿಮಗೆ ನೂರು, ನೂರೈವತ್ತು, ಇನ್ನೂರು ರೂಪಾಯಿ ಗಂಟುವೆ ದಂಡ ಬೀಳುತ್ತೆ. ಅಷ್ಟರೊಳಗೆ ನೀವೇ ಅಪ್ಡೇಟಿಂಗ್ ಮಾಡಿಸಿದ್ರೆ ಐವತ್ತು ರೂಪಾಯಿ, ಅಂದರೆ ಹೊರ್ಗಡೆ ಆನ್ಲೈನ್ ಸರ್ವಿಸ್ ಸೆಂಟ್ರಲ್ಲಿ ಮಾಡಿಸಿದ್ರೆ ಐವತ್ತು ರೂಪಾಯಿ, ಮತ್ತು ಆಧಾರ್ ಸೆಂಟ್ರಲ್ಲಿ ನೂರು ರೂಪಾಯಿ ತಗೋಬಹುದು. ನೀವೇ ನಿಮ್ಮ ಫೋನು ಲ್ಯಾಪ್ಟಾಪಲ್ಲಿ ಅಪ್ಡೇಟಿಂಗ್ ಮಾಡ್ಕೊತೀನಿ, ಫ್ರೀಯಾಗಿರುತ್ತೆ. ಡಾಕ್ಯುಮೆಂಟ್ ಯಾವ ಥರ ಅಪ್ಡೇಟಿಂಗ್ ಮಾಡೋದು ತೋರಿಸ್ಕೊಡ್ತೀನಿ ನೋಡಿ. ಓಕೆ ಅಂತ ಮಾಡಿದ್ರೆ ಇಲ್ಲಿ ನೆಕ್ಸ್ಟ್ ಅಂತ ಕೊಡಿ, ಇದು ನೆಕ್ಸ್ಟ್ ಅಂತ ಕೊಡಿ. ಇವತ್ತು ನೋಡಿ ಇಲ್ಲಿ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಅಂತ ಕೊಡಿ.
ಇಲ್ಲಿ ಸೆಲೆಕ್ಟ್ ವ್ಯಾಲಿಡ್ ಸಪೋರ್ಟ್ ಡಾಕ್ಯುಮೆಂಟ್ ಅಂತ ಐತಲ್ಲ, ಇಲ್ಲಿ ಸೆಲೆಕ್ಟ್ ಮಾಡಿ. ಇಷ್ಟು ಡಾಕ್ಯುಮೆಂಟ್ ಹಾಕ್ಬೋದು ನೀವು I D proof ಆಗಿ. ನಿಮ್ಮ ಫೋಟೋ ಇರುವಂಥದ್ದು ಡ್ರೈವಿಂಗ್ ಲೈಸೆನ್ಸಲ್ಲೂ ಫೋಟೋ ಇರುತ್ತೆ, ಇಂಡಿಯನ್ ಪಾಸ್ಪೋರ್ಟಲ್ಲೂ ಇರುತ್ತೆ, ಮತ್ತು medical certificate, resident change gender security, ಮತ್ತು ಪಾಸ್ಬುಕ್ಕು ಅದರಲ್ಲೂ ಫೋಟೋ ಇರುತ್ತೆ, ಪಾನ್ ಕಾರ್ಡಲ್ಲೂ ಇರುತ್ತೆ, ಪೆನ್ಷನ್ ಫೋಟೋ ಐಡೆಂಟಿ, ನೀವೇನಾರು ಪೆನ್ಷನ್ ಹೋಲ್ಡರ್ ಆಗಿದ್ದರೆ ಅದರಲ್ಲೂ ಫೋಟೋ ಇರುತ್ತೆ. ಇಷ್ಟು ಪ್ರೂಫಲ್ಲಿ ಯಾವ್ದಾರ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದಮೇಲೆ ಅಡ್ರೆಸ್ ಪ್ರೂಫ್ಗೂ ಅಷ್ಟೇ, ಇಂಡಿಯನ್ ಪಾಸ್ಪೋರ್ಟು, ಕಿಸಾನ್ ಫೋಟೋ ಪಾಸ್ಬುಕ್ಕು, ಮತ್ತು bank passbook, gas connecting bill three month ಹಳೇದು, ಎಲೆಕ್ಟ್ರಿಕ್ ಬಿಲ್ಲು, ಡಿಸಬಿಲಿಟಿ ಕಾರ್ಡು ಮತ್ತು ಪಾನ್ ಕಾರ್ಡು. ಇದರಲ್ಲಿ ನಿಮ್ಮ ಹತ್ರ ಯಾವುದಿದೆಯೋ ಅದು ಹಾಕ್ಬೋದು. ಮ್ಯಾರೇಜ್ ಸರ್ಟಿಫಿಕೇಟು ಹಾಕ್ಬೋದು, ರೇಷನ್ ಕಾರ್ಡ್ ಹಾಕ್ಬೋದು. ಈಗ ಸೆಲೆಕ್ಟ್ ಮಾಡಿ ಇಲ್ಲಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿಬಿಟ್ಟು ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಅಂತ ಕೊಡಿ, ಅಪ್ಡೇಟಿಂಗ್ ಆಗುತ್ತೆ. ಈ ಥರ ಸಿಂಪಲಾಗಿ ನೀವೇ ಅಪ್ಡೇಟಿಂಗ್ ಮಾಡ್ಕೋಬೋದು. ಡಿಸೆಂಬರ್ ಹದಿನಾಲ್ಕನೇ ತಾರೀಕೊಳಗೆ ಈ ಕೆಲಸ ಮಾಡಬೇಕು, ಇಲ್ಲಾಂದರೆ ನಿಮ್ಮ ಕಾರ್ಡು ನಿಷ್ಪ್ರಯೋಜಕವಾಗುತ್ತೆ. ಯಾರ್ಯಾರು ಹತ್ತು ವರ್ಷ ಆಗಿರೋದು ಆಧಾರ್ ಕಾರ್ಡು ಅವರು ಬಯೋಮೆಟ್ರಿಕ್ ಮೂಲಕ ಆಧಾರ್ ಸೆಂಟ್ರಲ್ಲೂ ಮಾಡಿಸ್ಬೋದು. ನೀವೇ ಅಪ್ಡೇಟಿಂಗ್ ಮಾಡ್ಕೊತೀನಿ, ಡಾಕ್ಯುಮೆಂಟ್ ಅಪ್ಡೇಟಿಂಗ್ ಮಾಡ್ಬೋದು. ಇಲ್ಲ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳು ಹೋಗಿ ಡಾಕ್ಯುಮೆಂಟ್ ಅಪ್ಡೇಟಿಂಗ್ ಮಾಡಿಸ್ಬೋದು. ಇದು ಡಿಸೆಂಬರ್ ಹದಿನಾಲ್ಕನೇ ತಾರೀಕೊಳಗೆ ಮಾಡಿಸ್ಬೇಕಾಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.